ಬಿಹಾರದಲ್ಲಿ ಮತ್ತೆ ಮೋದಿ ನಿತೀಶ್ ಕಮಾಲ್ ಮಾಡಿದ್ದಾರೆ. ದಾಖಲೆಯ ಗೆಲುವಿನತ್ತ ದಾಪುಗಾಲಿಟ್ಟಿದೆ NDA. 207 ಕ್ಷೇತ್ರಗಳಲ್ಲಿ NDAಗೆ ಮುನ್ನಡೆ ಸಿಕ್ಕಿದೆ. ಈಗ ನಿತೀಶ್ ಹಾಗೆ ಮೋದಿ ನಿಮೋ ನಿಮೋ ಮೋಡಿ ಆಗಿದೆ ಅಲ್ಲಿ ನಿತೀಶ್ ಮತ್ತು ಮೋದಿ. ಯಾಕಂತ ಹೇಳಿದ್ರೆ ನೋಡಿ, ಬಹಳ ಅನ್ಯೋನ್ಯವಾಗಿದ್ದಾರೆ ಇಬ್ರು ಕೂಡ. ಕೇಂದ್ರ ಸರ್ಕಾರ ಬರುವಲ್ಲಿ ಇವ್ರ ಪಾತ್ರ ಬಹುಮುಖ್ಯವಾಗಿದೆ. ಹಾಗಾಗಿನೇ ಈಗ 29 ಕ್ಷೇತ್ರಗಳಲ್ಲಿ Mahagathbandhan ಗೆ ಮುನ್ನಡೆ ಇದೆ. ಕೇವಲ ಒಂದು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮುನ್ನಡೆಯನ್ನು ಕಾಯ್ದುಕೊಂಡಿದೆ. ಇಲ್ಲಿವರೆಗಿನ ಟ್ರೆಂಡ್ ನೋಡ್ತಾ ಇದ್ದೀವಿ ನಾವು. 207 ಹೆಚ್ಚು ಕಡಿಮೆ ಆಗ್ತಾ ಇದೆ, 209 ಈಗ, 28 MGB ಜೊತೆಗೆ ಕಾಂಗ್ರೆಸ್ ಬರೀ 1, 2 ಅಷ್ಟೇ ಮುನ್ನಡೆ ಆಗ್ತಾ ಇದೆ. ಇಲ್ಲಿ ಬಿಹಾರ ಜನ ವೈಯಕ್ತಿಕವಾಗಿ ನಿತೀಶ್ ಕುಮಾರ್ ಅವರ ಮೇಲೆ ಒಲವನ್ನು ಹೊಂದಿದ್ದಾರೆ. ಜೊತೆಗೆ ಮೋದಿ ಅವರ ವರ್ಚಸ್ಸು ಕೂಡ ಇಲ್ಲಿ ವರ್ಕೌಟ್ ಆಗಿದೆ ಅಂತ ಅನ್ನಿಸ್ತಾ ಇದೆ. ಅಂದ್ರೆ ಬಿಜೆಪಿಗೆ ಇಷ್ಟು ಪ್ರಮಾಣದ ಸೀಟ್ ಬರಲಿಕ್ಕೆ ಕಾರಣ ಅಲ್ಲಿ ಸ್ಥಳೀಯವಾಗಿ ಅಂಥ ನಾಯಕರು ಯಾರಿಲ್ಲ. ಸುಶೀಲ್ ಕುಮಾರ್ ಮೋದಿ ಇದ್ರು, ಅವರು ನಿಧನರಾದರು. ಅದಾದ್ಮೇಲೆ ಸಾಮ್ರಾಟ್ ಚೌಧರಿ, ಸಿನ್ಹಾ ಅಂತ ಹೇಳಿಕೊಳ್ಳುವಂಥ ನಾಯಕರು ಯಾರು ಇಲ್ಲ ಬಿಜೆಪಿಲಿ. ಬಿಹಾರದಲ್ಲಿ ನೋಡೋದಾದ್ರೆ ಕೇಡರ್ ಇದೆ, ಪಾರ್ಟಿ ಕೇಡರ್ ಇದೆ. ಅದನ್ನು ಬಿಟ್ಟರೆ ಮೋದಿ ಅವರೇ ಅಲ್ಲಿ ವರ್ಚಸ್ವಿ ಮತ್ತು ಕ್ಯಾಂಪೇನರ್, ಹಾಗೆ ಸ್ಟಾರ್ ಕ್ಯಾಂಪೇನರ್ ಆಗಿ ಹೋದರು. ಇವರಿಬ್ಬರ ಜೋಡಿ ಕಮಾಲ್ ಮಾಡ್ತು ಮತ್ತು ಒಟ್ಟಿಗೆ ಪ್ರಚಾರವನ್ನು ಕೂಡ ಮಾಡಿದರು. ವೈಮನಸ್ಸುಗಳು ಇದ್ರೂ ಕೂಡ ಕಾಣಿಸ್ಲಿಲ್ಲ ಹೊರಗಡೆ ಜನರಿಗೆ ಬಹಿರಂಗವಾಗಿ. ಅವ್ರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡ್ರು ಪ್ರಧಾನಿ ಮೋದಿ ಅವರು ನಿತೀಶ್ ಕುಮಾರ್ ಅವರನ್ನ. ಯಾಕಂದ್ರೆ ಬಿಜೆಪಿ ಏನು ಸರ್ಕಾರ ರಚನೆ ಮಾಡಲಿಕ್ಕೆ ಸಂಖ್ಯೆಗಳ ಕೊರತೆ ಇದ್ದಾಗ ಇದೇ ನಿತೀಶ್ ಅವರು ಬಂದರು ಅವರಿಗೆ ಸಹಾಯಕ್ಕೆ. ಹಾಗಾಗಿ ಅವ್ರ ಬೆನ್ನಿಗೆ ಈಗ ನಿಂತು ಚುನಾವಣೆಯಲ್ಲೂ ಕೂಡ ಪ್ರಚಾರದಲ್ಲಿ ಭಾಗಿಯಾಗಿ 209 ಸ್ಥಾನಗಳು NDA ಬರಲಿಕ್ಕೆ ಇಬ್ಬರ ಜೋಡಿ ಕೂಡ ಅಲ್ಲಿ ಕೆಲಸ ಮಾಡಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅದರ ಜೊತೆಗೆ ಕೇಂದ್ರ ಸರ್ಕಾರದಿಂದ ಅನುದಾನ ಕೊಡೋದಾಗಿರ್ಬೋದು. ನೋಡಿ, ಕರ್ನಾಟಕಕ್ಕೆ ಸಿಗ್ತಾ ಇರಲಿಲ್ಲ, GST ನಮ್ಮ ಪಾಲು ಅಲ್ಲಿ ಹೋಗ್ತಾ ಇತ್ತು. ಅಂದರೆ ಚುನಾವಣೆಯಲ್ಲಿ ಬಿಹಾರದ ಜನರು ಕೈ ಹಿಡಿಯಬೇಕು ಅನ್ನುವಂಥ ಉದ್ದೇಶ ಸಹಜವಾಗಿದ್ದೇ ಇತ್ತು. ಅದರ ಜೊತೆಗೆ ನಿತೀಶ್ ಕುಮಾರ್ ಅವರ ಶ್ರಮ ಕೂಡ ಇಲ್ಲಿ ಬಹಳ ಇದೆ. ಅಷ್ಟು ಸೀರಿಯಸ್, ಅಷ್ಟು ನಾವು ಸೀರಿಯಸ್ ಆಗಿ ತೆಗೆದುಕೊಳ್ಬೇಕು ಈ ವಿಚಾರವನ್ನು. ಯಾಕಂದ್ರೆ ನಿತೀಶ್ ಕುಮಾರ್ ನೋಡಿ 20 ವರ್ಷ ಆಯ್ತು ಅವರು CM ಆಗಿ, 10ನೇ ಬಾರಿ ಈಗ ನೆಕ್ಸ್ಟ್ ಆದ್ರೆ ಅವರು. ಬಿಹಾರದಲ್ಲಿ LJP 19 ಕ್ಷೇತ್ರಗಳಲ್ಲಿ ಮುನ್ನಡೆ ಕಾಯ್ದುಕೊಂಡಿದೆ. ಲಾಸ್ಟ್ ಬರೀ ಒಂದರ ಗೆದ್ದಿತ್ತು. OIC ಪಕ್ಷ 6 ಕ್ಷೇತ್ರಗಳಲ್ಲಿ ಲೀಡಿದೆ. AIMIM ಪಕ್ಷ, ರಾಷ್ಟ್ರೀಯ ಲೋಕದಳ ಮೋರ್ಚಾ, ಲೋಕ ಮೋರ್ಚಾ 4, CPI 2, Hindustani Awam Morcha 5.
ನೋಡಿ, CPIM 1, BSP 1 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನು ಕಾಯ್ದುಕೊಂಡಿದೆ. LJP ನೋಡಿ, ರಾಮ್ ವಿಲಾಸ್ ಪಾಸ್ವಾನ್ ಅವ್ರ ಪಕ್ಷ ಇದು. ಅವರ ಮಗ ಚಿರಾಗ್ ಪಾಸ್ವಾನ್ ಇದಾರಲ್ಲ, ಯಂಗ್, ಅವರೀಗ ಕೇಂದ್ರ ಸಚಿವರಾಗಿದ್ದಾರೆ. ನೋಡಿ, ಅವ್ರ ಪಕ್ಷ ಎಲ್ಲಿತ್ತು? ಲಾಸ್ಟ್ ಟೈಮ್ ಅವರು ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿದ್ರು, ಒಂದೇ ಒಂದು ಗೆದ್ದಿದ್ರಷ್ಟೇ. ಈ ಬಾರಿ ನೋಡಿ 4ರಲ್ಲಿ ಮುನ್ನಡೆಯನ್ನು ಕಾಯ್ದುಕೊಂಡಿದ್ದಾರೆ. ಜೊತೆಗೆ ಹಿಂದೂಸ್ತಾನಿ ಅವಾಮ್ ಮೋರ್ಚಾ 5 ಸ್ಥಾನಗಳಲ್ಲಿ ಮುನ್ನಡೆಯನ್ನು ಸಾಧಿಸಿದೆ. CPIM ಹಾಗೆ BSP 1 ಕ್ಷೇತ್ರಗಳಲ್ಲಿ ಸದ್ಯಕ್ಕೆ ಮುನ್ನಡೆಯನ್ನ ಕಾಯ್ದುಕೊಂಡಿದೆ. ಅಲ್ಲಿ ಕಾಂಗ್ರೆಸ್ ನೋಡಿ ಈ ಲೋಕಲ್ ಪಕ್ಷಗಳಿಗಿಂತನೇ ಬಹಳ ಕಳಪೆ ಮಟ್ಟಕ್ಕೆ ಹೋಗ್ಬಿಡ್ತು ಅಂತ. ಹಿಂದೂಸ್ತಾನಿ ಅವಾಮ್ ಮೋರ್ಚಾ ನೋಡಿ ಅವ್ರ 5, BSPಗಿಂತನೂ ಕಳಪೆ ಹೋಗ್ತಾ ಇದೆ ಕಾಂಗ್ರೆಸ್ಸು, CPIMಗಿಂತನೂ ಕೂಡ. ಅಲ್ಲಿ ರಾಷ್ಟ್ರೀಯ ಪಕ್ಷಗಳು ಅಂತ ಹೇಳಿದ್ರೆ ಮೂಗು ಮುರಿಯೋರ ಸಂಖ್ಯೆ ಹೆಚ್ಚಾಗಿತ್ತು. ಅಂದರೆ ಬರ್ತಾ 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 ಅದೇನಾಯಿತು, BJP ಕಡೆಗೆ ಸ್ವಲ್ಪ ಜಾಸ್ತಿ ವಾಲಕ್ಕೆ ಶುರುವಾಯಿತು. LJP ಏನಿದೆ, ರಾಮ್ ವಿಲಾಸ್ ಪಾಸ್ವಾನ್ ಅವರ ಪಕ್ಷ ನೋಡಿ, ಅವರು ಲೋಕಸಭೆ ಚುನಾವಣೆಯಲ್ಲಿ ಬರೀ ಎರಡೇ ಗೆದ್ದಿರ್ಬೋದು ಅವರು. ಅಷ್ಟು ಗೆದ್ದರು ಅವ್ರನ್ನ ಕೇಂದ್ರ ಸಚಿವರನ್ನಾಗಿ ಮಾಡಿದರು ಪ್ರಧಾನಿ ಮೋದಿ. ಹಾಗಾಗಿ ಈ ಬಾರಿ ಅವರು ಸಪೋರ್ಟ್ ಮಾಡಿದರು NDAಗೆ. ಕ್ಷೇತ್ರ ಹಂಚಿಕೆಯಲ್ಲೂ ಕೂಡ ಕೆಲವೊಂದಿಷ್ಟು ಸಣ್ಣ ಪುಟ್ಟ ಗೊಂದಲಗಳಿದ್ವು, ಆದರೂ ಅದೆಲ್ಲವನ್ನು ಕೂಡ ಬಗೆಹರಿಸುವಲ್ಲಿ ಸಕ್ಸಸ್ ಆದರು. ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡ್ರು. ಅವರೇನು ಜಾಸ್ತಿ ಏನು ಸ್ಪರ್ಧೆ ಮಾಡಿರಲಿಲ್ಲ. 27ರಲ್ಲೇನೋ ಅವರು ಟಿಕೆಟ್ ತೆಗೆದುಕೊಂಡಿದ್ರು. ಈಗ 4ರಲ್ಲಿ ಮುನ್ನಡೆಯನ್ನು ಕಾಯ್ದುಕೊಂಡಿದ್ದಾರೆ. ಒಂದು ಗಟ್ಟಿ ಮೈತ್ರಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ, ಉದಾಹರಣೆಗೆ ನಾವು MGB ನೋಡಿದ್ವಲ್ಲ, ಟಿಕೆಟ್ ಹಂಚಿಕೆ ಸಂದರ್ಭದಲ್ಲಿ ಯಾವ ರೀತಿ ಗೊಂದಲ ಉಂಟಾಯಿತು ಮತ್ತು CM ಅಭ್ಯರ್ಥಿ ವಿಚಾರದಲ್ಲಿ ಕಾಂಗ್ರೆಸ್ನವರು ಒಪ್ಪಕ್ಕೆ ರೆಡಿ ಇರಲಿಲ್ಲ ತೇಜಸ್ವಿ ಯಾದವ್ ಅವ್ರನ್ನ. ಆದರೆ NDAಗೆ ಬಂದರೆ ಅಲ್ಲಿ ಬಹಳ ಸೂಕ್ಷ್ಮವಾಗಿ ಗಮನಕ್ಕೆ ಶುರು ಮಾಡಿದರು ಅಮಿತ್ ಶಾ ಮತ್ತು ಪ್ರಧಾನಿ ಮೋದಿಯವರು. ಕೊನೆಯವರೆಗೂ ಮುಖ್ಯಮಂತ್ರಿ ಅಭ್ಯರ್ಥಿನ ಘೋಷಣೆ ಮಾಡಿರಲಿಲ್ಲ. ಆಮೇಲೆ ನಿತೀಶ್ ಕುಮಾರ್ ಅವರು ಅಂತ ಹೇಳಿದರು ಫಸ್ಟ್ ಹಂತದ ಚುನಾವಣೆ ಆದಮೇಲೆ. ಇವೆಲ್ಲವೂ ಕೂಡ NDA ಅಷ್ಟು ಸ್ಟ್ರಾಂಗ್ ಆಗಲಿಕ್ಕೆ ಅಲ್ಲಿ ಕಾರಣಗಳು ಅಂತ ಹೇಳ್ಬೋದು. ಮತ್ತು ಅವ್ರ ಗ್ಯಾರಂಟಿಗಳು, ಅವ್ರು ಮಾಡಿದಂತಹ ಕೆಲವೊಂದಿಷ್ಟು ಅಭಿವೃದ್ಧಿ ಕೆಲಸಗಳು ಇಲ್ಲಿ ಕೈ ಹಿಡಿದ್ರು ಸಾಧ್ಯತೆಗಳಿದ್ದಾವೆ.